ಸೇರೋದಕ್ಕೆ ರೆಡಿ ಆಗಿದ್ರು ಡಿ ವಿ ಸದಾನಂದ ಗೌಡ್ರು, ಆದ್ರೆ ಸಿದ್ದರಾಮಯ್ಯ ಅದಕ್ಕೆ ಬ್ರೇಕ್ ಹಾಕಿದ್ದಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಒಲವನ್ನ ವ್ಯಕ್ತಪಡಿಸಿದ್ರು ಕಾಂಗ್ರೆಸ್ಗೆ ಸೇರ್ಪಡೆ ಆಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಾಸಕ್ತಿಯನ್ನ ತೋರಿದ್ದಾರೆ. ಈ ಹಿಂದೆ ಶೆಟ್ಟರ್ ಕಾಂಗ್ರೆಸ್ಗೆ ಬಂದಿದ್ರು, ಆದ್ರೆ ವಾಪಸ್ ಬಿಜೆಪಿಗೆ ಮರಳಿದ್ದಾರೆ. ಡಿ ವಿ ಸದಾನಂದ ಗೌಡ್ರು ಕೂಡ ಹಾಗೆ ಮಾಡಿದ್ರೆ ಪಕ್ಷಕ್ಕೆ ಭಾರಿ ಮುಖಭಂಗ ಆಗತ್ತೆ, ಮೊದಲು ಯೋಚಿಸಿ ಪಕ್ಷಕ್ಕೆ ಕರೆತನ್ನಿ ಅಂದು ಅನ್ನುವಂತ ಮಾತನ್ನ ಸಿದ್ದರಾಮಯ್ಯ ಹೇಳಿದ್ದಾರೆ. ಈಗ ಡಿ ಕೆ ಶಿವಕುಮಾರ್ ತನ್ನ ಆಪ್ತ ಅಶೋಕ್ ರೈ ಮೂಲಕ ಸದಾನಂದ ಗೌಡ ಗೌಡ ಅವರನ್ನ ಕರೆಸೋದಕ್ಕೆ ಪ್ರಯತ್ನಗಳನ್ನ ಈಗಾಗಲೇ ಮಾಡಿದ್ದಾರೆ. ಬೆಂಗಳೂರು ಉತ್ತರ ಮೈಸೂರಿನಿಂದ ಸ್ಪರ್ಧೆ ಮಾಡೋದಕ್ಕೆ ಡಿ ವಿ ಸದಾನಂದ ಗೌಡರು ಒಲವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ನಿಂದ ಎಲ್ಲ ರೀತಿಯ ವೇದಿಕೆ ರೆಡಿಯಾಗಿತ್ತು, ಆದ್ರೆ ಕೊನೆ ಕ್ಷಣದಲ್ಲಿ ಈಗ ಒಂದಷ್ಟು ಬದಲಾವಣೆಗಳು ಆಗಿದೆ. ಸಿಎಂ ಅವರು ನಿರಾಸಕ್ತಿಯನ್ನ ತೋರಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೇರ ಸಂಪರ್ಕದಲ್ಲಿ ನೀಡ್ತಾ ಹೋಗ್ತಾ ಇದ್ದಾರೆ ಶಶಿಧರ್. ಸರ್ ಶಶಿಧರ್, ಗಮನಿಸ್ತಾ ಇದ್ದೀವಿ ಡಿ ವಿ ಸದಾನಂದ ಗೌಡರು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಇನ್ನೇನು ನಿನ್ನೆನೆ ಅನೌನ್ಸ್ ಕೂಡ ಮಾಡ್ಬಿಡ್ಬೇಕಿತ್ತು ಕಾಂಗ್ರೆಸ್ ಸೇರ್ಪಡೆ ಆಗುವಂತದ್ದು. ಅದರಲ್ಲಿ ಈಗ ಬ್ರೇಕ್ ಹಾಕಿರೋದು ಸಿಎಂ ಸಿದ್ದರಾಮಯ್ಯ. ಯಾವೆಲ್ಲ ಕಾರಣಗಳನ್ನ ಮುಂದಿಟ್ಕೊಂಡು ಈಗ ಈ ಡಿ ವಿ ಸದಾನಂದ ಗೌಡರು ಸೇರ್ಪಡೆಗೆ ಒಂದಷ್ಟು ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದಾರೆ ಸಿಎಂ, ಏನೇನ್ ಡೀಟೇಲ್ಸ್ ಇದೆ?
ಅಶ್ವಿನಿ, ಕಳೆದ ನಾಲ್ಕು ವರ್ಷದಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಯಾವಾಗ ಕೆ ಪಿ ಸಿ ಸಿ ಅಧ್ಯಕ್ಷರಾದರು ಅಂದಿನಿಂದಲೂ ಕೂಡ ರಾಜ್ಯಾದ್ಯಂತ ಫುಲ್ ಆಕ್ಟಿವ್ ಆಗಿ ಆ ಪಕ್ಷ ಸಂಘಟನೆಯನ್ನು ಕೂಡ ಮಾಡ್ತಿದ್ರು. ಈ ನಿಟ್ಟಿನಲ್ಲಿ ಆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಲೇಬೇಕಂತ ಹೇಳ್ಬಿಟ್ಟು ಒಂದಷ್ಟು ಹೋರಾಟವನ್ನು ಕೂಡ ಮಾಡಿ ಜೈಲಿಗೆ ಹೋಗಿ ಬಂದರೂ ಕೂಡ ತಮ್ಮ ಹೋರಾಟವನ್ನು ಬಿಡದೆ ಪಕ್ಷ ಸಂಘಟನೆ ಮಾಡಿದ್ರು. ಅದೇ ಕಾರಣಕ್ಕಾಗಿ ಇವತ್ತು ರಾಜ್ಯದಲ್ಲಿ ನೂರ ಮೂವತ್ತು ಸ್ಥಾನಗಳನ್ನು ಗಳಿಸೋದಕ್ಕೆ ಸಾಧ್ಯವಾಯಿತು. ಈ ಒಂದು ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಂದಷ್ಟು ಕ್ಷೇತ್ರಗಳನ್ನ ಗೆಲ್ಲಲೇಬೇಕಂತ ಹೇಳ್ಬಿಟ್ಟು ಗೆಲ್ಲಿಸಲೇಬೇಕಂತ ಹೇಳ್ಬಿಟ್ಟು ಕೂಡ ಹೈಕಮಾಂಡ್ ಕೂಡ ಒಂದು ಏನು ಡಿ ಕೆ she ಅವರಿಗೆ ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಡಿ ಕೆ she ಅವರು ಯಾರ್ಯಾರು ತಂದ ಏನು ಬಿಜೆಪಿಯಲ್ಲಿ ಯಾರ್ಯಾರು ಅಸಮಾಧಾನಿತರಿದ್ರು, ಯಾರ್ಯಾರೆಲ್ಲ ಟಿಕೆಟ್ ಸಿಕ್ಕಿಲ್ವೋ, ಯಾರು ಪಕ್ಷವನ್ನು ತೋರೋದಕ್ಕೆ ಮುಂದಾಗಿದ್ದಾರೆ ಅಂಥವ್ರನ್ನೆಲ್ಲ ಕರೆತಂದು ಆ ಪಕ್ಷ ಸಂಘಟನೆ ಮಾಡಿ ಮತ್ತೆ ಕಾಂಗ್ರೆಸ್ನ ಸಿದ್ಧಾಂತಗಳಿಗೆ ಒಪ್ಪುವಂಥವ್ರಿಗೆ ಟಿಕೆಟ್ ಅನ್ನ ಕೊಟ್ಟು ಗೆಲ್ಲಿಸುವಂತ ಜವಾಬ್ದಾರಿನ ಹೊತ್ಕೊಳ್ಳೋದಕ್ಕೆ ಈಗ ಡಿ ಕೆ ಶಿವಕುಮಾರ್ ಕೂಡ ಮುಂದಾಗಿದ್ದಾರೆ. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದ್ರಿಂದ ಏನಾದರೂ ಮಾಡಿ ಕಳೆದ ಬಾರಿ ಒಂದೇ ಒಂದು ಕ್ಷೇತ್ರವನ್ನು ಗೆಲ್ಲೋದಕ್ಕಾಗಿತ್ತು. ಹೀಗಾಗಿ ಏನಾದರೂ ಮಾಡಲಿ ಗೆಲ್ಲಬೇಕು ಒಂದಷ್ಟು ಕ್ಷೇತ್ರಗಳಂತ ಹೇಳ್ಬಿಟ್ಟು ಡಿ ಕೆ she ಒಂದಷ್ಟು ಹೊಸ ಟಾಸ್ಕ್ ಅನ್ನು ಇಟ್ಕೊಂಡು ಇವತ್ತು ಡಿ ಡಿ ವಿ ಸದಾನಂದ ಗೌಡರು ಮತ್ತೊಂದಷ್ಟು ಜನರಿಗೆ ಒಂದು ಗಾಳಾಕೋದಕ್ಕೆ ಕೂಡ ಆ ಪ್ಲಾನ್ ಅನ್ನು ಹಾಕ ರೂಪಿಸ್ಕೊಂಡಿದ್ರು. ಮತ್ತೆ ಡಿ ವಿ ಸದಾನಂದ ಗೌಡರ ಜೊತೆ ಕೂಡ ಒಂದಷ್ಟು ಮಾತುಕತೆಯನ್ನು ಕೂಡ ನಡೆಸಿದ್ರು. ಆದ್ರೆ ಆ ಕಳೆದ ಬಾರಿ ಜಗದೀಶ್ ಶೆಟ್ಟರ್ ವಿಚಾರದಲ್ಲಿ ಆದಂತ ಅಪಮಾನ ಮತ್ತೆ ಆದ್ರೆ ಮತ್ತೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ಗೆ ಇರುಸು ಮುರುಸಾಗುತ್ತೆ. ಹಾಗಾಗಿ D N D V Sadananda ಗೌಡರು ಕಾಂಗ್ರೆಸ್ಗೆ ಬರುವಂತಿದ್ರೆ ನಮ್ಮ ಸಿದ್ಧಾಂತಗಳಿಗೆ ಒಪ್ಕೊಳ್ಳಿ, ಅದ್ರ ಜೊತೆ ಯಾವುದೇ ಕಾರಣಕ್ಕೂ ಕೂಡ ಸೋತ್ಲಿ ಇಲ್ಲೇ ಮತ್ತೆ ವಾಪಸ್ ಹೋಗುವಂತಿದ್ರೆ ಯಾವುದೇ ಕಾರಣಕ್ಕೂ ಅವರನ್ನ ಕರ್ತರ್ಬೇಡ್ರಿ, ಮುಂದೆ ಆಗುವಂತ ಅವಮಾನಕ್ಕೆ ಎಲ್ಲರೂ ಕೂಡ ನಾವು ಸಿದ್ಧರಾಗಿರ್ಬೇಕಾಗುತ್ತೆ. ಹಾಗಾಗಿ ಯಾವುದೇ ಕಾರಣ ಒಂದು ಬಾರಿ ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು ಆ ಸಿದ್ದರಾಮಯ್ಯವರು ಡಿ ಕೆ ಶಿಗೆ ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಆ ಡಿ ಡಿ ವಿ ಸದಾನಂದ ಗೌಡರು ಕೂಡ ಈಗಾಗಲೇ ಒಂದು ಸುತ್ತಿನ ಏನು ಒಕ್ಕಲಿಗರ ಸಂಘದವ್ರ ಜೊತೆಯನ್ನು ಕೂಡ ನಿನ್ನೆ ಒಂದು ಸಭೆಯನ್ನು ಕೂಡ ಮಾಡಿದ್ದಾರೆ. ಅವರು ಕೂಡ ಇವತ್ತು ತಮ್ಮ ಸಮುದಾಯ, ತಮ್ಮ ಬೆಂಬಲಿಗರ ಅಭಿಪ್ರಾಯನ ಪಡೆಯೋದಕ್ಕೆ ಒಂದು ಕಡೆ ಡಿ ವಿ ಎಸ್ ಅವರು ಮುಂದಕ್ಕೆ ಆಗಿದ್ರೆ, ಮತ್ತೊಂದು ಕಡೆ ಆ ಡಿ ವಿ ಎಸ್ ಅನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದ್ರೆ ಏನ್ ಮಾಡಬಹುದು, ಮತ್ತೆ ಪಕ್ಷಕ್ಕೆ ಲಾಭ ಆಗುತ್ತಾ ಇಲ್ಲ ನಷ್ಟ ಆಗುತ್ತಾ, ಮುಂದಿನ ನಡೆ ಏನಂತ ಹೇಳ್ಬಿಟ್ಟು ಆ ಡಿ ಕೆ she ಅವರು ಕೂಡ ಇನ್ನೂ ಕೂಡ ತಮ್ಮ ನಿರ್ಧಾರವನ್ನು ಕೂಡ ಪೆಂಡಿಂಗ್ ಅನ್ನು ಇಟ್ಕೊಂಡಿದ್ದಾರೆ Ashwini.
Okay okay Shashidhar, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.